ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಗಣಪತಿ ಹಬ್ಬದ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಎಲ್ಲ ಪೂಜೆಗೆ ಜೋಡಿಸಿ ಇಟ್ಟಿದ್ದೀನಿ, ಇನ್ನೇನು ದೀಪ ಹಚ್ಚಬೇಕು ಅಷ್ಟೇ. ನಾವು ಗಣಪತಿ ಹಬ್ಬದ ದಿನವೇ ನಾಗರಕಲ್ಲಿಗೆ ಹಾಲು ಹಾಕೋದು, ಅದಕ್ಕೋಸ್ಕರ ಅಲ್ಲಿಗೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಹಬ್ಬಕ್ಕೆ ಹೋಳಿಗೆ ಹಾಗೆ ಚಿತ್ರಾನ್ನ, ಹೋಳಿಗೆ ಸಾಂಬಾರು ಮಾಡಿದ್ದೀನಿ, ಹಾಗೆ ವೈಟ್ ರೈಸು, ಪಲ್ಯ ಕೂಡ ಮಾಡಿದ್ದೀನಿ. ಅಡುಗೆ ಕೂಡ ಆಗಿದೆ, ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಪೂಜೆ ಮಾಡಬೇಕಿವಾಗ. ಫ್ರೆಂಡ್ಸ್, ನಮ್ಮನೇಲಿ ಗಣೇಶನ ಕೂರಿಸೋ ಪದ್ಧತಿ ಇಲ್ಲ, ಅದಕ್ಕೋಸ್ಕರ ನಾನು ಅರಿಶಿಣದಲ್ಲಿ ಗಣಪತಿನ ಮಾಡಿ ವರ್ಷ ವರ್ಷ ಅದಕ್ಕೆ ಪೂಜೆ ಮಾಡ್ತೀನಿ. ಈ ವರ್ಷ ಕೂಡ ಅರಿಶಿಣದಲ್ಲೇ ಗಣಪತಿನ ಮಾಡಿ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ನಾವಿವಾಗ ನಾಗರಕಲ್ಲು ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬರ್ಬೇಕು. ಇವಾಗ ಹೋಗಿ ರೆಡಿಯಾಗಿ ಬಂದೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಈ ವ್ಲಾಗ್ ಬರೋದು ತುಂಬ ಲೇಟ್ ಆಯಿತು, ಹಬ್ಬ ಆಗಿ ಆಗಲೇ 5 ದಿನ ಆಯಿತು. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಡಿಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ, ಅದಕ್ಕೋಸ್ಕರ. ಅಲ್ಲಿಗೂ ಕೂಡ ಎಲ್ಲ ಜೋಡಿಸಿಟ್ಕೊಂಡೆ. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗೀತು. ಇವಾಗ ಟೈಮ್ 7 ಗಂಟೆ ಆಗಿದೆ ಬೆಳಗ್ಗೆ. ಬನ್ನಿ ಈಗ ನಾಗರಕಟ್ಟೆ ಹತ್ರ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಬೇಗನೆ ಬಂದಿರೋದ್ರಿಂದ ಜನ ಯಾರೂ ಇರೋದಿಲ್ಲ. ಇನ್ನು 9 ಗಂಟೆ 10 ಗಂಟೆ ಹಿಂಗೆ ತುಂಬ ರಶ್ ಆಗುತ್ತೆ. ಇವಾಗ 7:15 7:30 ಆಗಿದೆ, ಅದಕ್ಕೋಸ್ಕರ ಅಷ್ಟೇನು ರಶ್ ಇಲ್ಲ. ಆಚೆ ಸಲನೂ ಬೆಳಗ್ಗೆ 6:30ಗೆ ಏನೋ ಬಂದಿದ್ವಿ, ಆದರೆ ಫುಲ್ ರಶ್ ಇತ್ತು. ಇವತ್ತು ಮೊದಲನೇ ಪೂಜೆ ನಾನೇ ಮಾಡಿದ್ದು. ಸ್ವಲ್ಪ ಲೇಟಾಗಿ ಬಂದುಬಿಟ್ರೆ ಪೂಜೆ ಮಾಡೋಕ್ಕೆ ಫುಲ್ಲು ರಶ್ ಇರುತ್ತೆ, ಗಜಿ ಬಿಜಿ ಅನಿಸುತ್ತೆ, ಸರಿಯಾಗೋದಿಲ್ಲ. ಅದಕ್ಕೋಸ್ಕರ ನಾನು ಆದಷ್ಟು ಬೆಳಗ್ಗೆನೇ ಬೇಗ ಬರೋಕ್ಕೆ ಟ್ರೈ ಮಾಡ್ತೀನಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಅಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಕೂಡ ಆಯಿತು. ಅಲ್ಲೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದೆ. ಹಾಗೆ ಅಲ್ಲೇ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬಂದೆ. ಅಲ್ಲೇ ಹೊರಗಡೆ ಗಣಪತಿ ದೇವಸ್ಥಾನ ಕೂಡ ಇದೆ, ಅಲ್ಲಿ ಪೂಜೆ ಆಗಿತ್ತು, ಬಾಗಿಲು ಹಾಕಿದ್ರು. ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದೆ.
ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಅಲ್ಲಿ ನಾಗಪ್ಪನ ಹತ್ರ ಹೋಗಿ ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇವಾಗ ನಾವು ನಮ್ಮ ಅಕ್ಕನ ಮನೆಯಲ್ಲಿ ಗಣಪತಿ ಕೂರಿಸ್ತಾರೆ, ಅದಕ್ಕೋಸ್ಕರ ವರ್ಷ ವರ್ಷ ನಾವು ಅಲ್ಲಿಗೆ ಹೋಗ್ತೀವಿ. ಮೊದಲು ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗ್ತೀವಿ. ಅದಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ವಿ ಬೆಳಗ್ಗೆನೇ ಎಲ್ಲ.
ಟ್ರೈನಿಗೂ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಬಂದ್ವಿ. ಅನೌನ್ಸ್ ಆಗಿದೆ ಆಗಲೇ. ಮನೆಗೆ ಬಂದು ಮತ್ತೆ ಎಲ್ಲ ಕೆಲಸ ಮಾಡಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಟಿಫನ್ನು ಚಿತ್ರಾನ್ನ ಮಾಡಿದ್ನಲ್ವ, ಹೋಳಿಗೆ ಚಿತ್ರಾನ್ನ ಅನ್ನ ಸಾಂಬಾರು. ಇವತ್ತೆಲ್ಲ ಹಬ್ಬದ ಊಟನೇ, ಬೆಳಗ್ಗೆನೆ ಊಟ ಕೂಡ ಮುಗೀತು. ಟ್ರೈನ್ ಅನೌನ್ಸ್ ಆಗಿದೆ, ಬರುತ್ತೆ ಇವಾಗ. ನನಗಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದೆ, ನಿದ್ದೆ ಬೇರೆ ಇಲ್ಲ ಸರಿಯಾಗಿ, ಅದಕ್ಕೋಸ್ಕರ.
12 ಗಂಟೆಗೆ ಮಲಗಿದ್ದೀನಿ. ಮತ್ತು ಒಂದು 2 ಗಂಟೆಗೇನೋ ಎದ್ದೆ. ಫ್ರೆಂಡ್ಸ್, ನಾನು ಮಲ್ಕೊಂಬಿಟ್ಟಿದ್ದೆ ಟ್ರೈನಲ್ಲಿ, ಸುಸ್ತಾಗ್ಬಿಟ್ಟಿತ್ತು. 1 ಅವರ್ ಮಲಗಿದ್ದೆ. ಇಲ್ಲಿ ಕ್ರಾಸಿಂಗ್ ಇತ್ತು, ಸುಮಾರು ಒಂದು ಅರ್ಧ ಗಂಟೆ ಏನೋ ನಿಲ್ಲಿಸಿದ್ರು. ಮತ್ತೆ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ವೀಡಿಯೋ ಎಲ್ಲ ಏನು ಮಾಡಲಿಲ್ಲ. ಗಣಪತಿ ಹೇಗೆ ಕೂರಿಸಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಗಣಪತಿ ತುಂಬ ಚೆನ್ನಾಗಿದೆ, ಹಾಗೆ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಾಗಿದೆ. ನೋಡ್ಬೋದು ನೀವು ಗಣಪತಿ ಎಷ್ಟು ಮುದ್ದು ಮುದ್ದಾಗಿದೆ ಅಂತ. ಮತ್ತು ನನ್ನ ವ್ಲಾಗ್ನ ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಅಕ್ಕರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನೇನು ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಸಾನುಗೆ ಹುಷಾರಿಲ್ಲದೆ ಇರುವಾಗ ಬೇಡ್ಕೊಂಡಿದ್ರಂತೆ, ಅದಕ್ಕೋಸ್ಕರ ಪೂಜೆ ಮಾಡಿಸ್ತಿದ್ದಾರೆ.
ನಮೋಸ್ತುತೆ. ಪೂರ್ಣಫಲಂ ಸಮರ್ಪಯಾಮಿ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರಸಸ್ತವ ತೇನ ಮೇ ಸಫಲಾರ್ವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಅಗ್ರಫಲತಾಂಬೂಲಂ ಸಮರ್ಪಯಾಮಿ. ಪೂರ್ಣಫಲಂ ಸಮರ್ಪಯಾಮಿ. ಈ ಕಾಯಿ ಹಿಡ್ಕೊಳ್ಳಿ. ಕೈಯಲ್ಲಿ ಹಿಡ್ಕೊಳ್ಳಿ. ಹೇಳಿ, ಇದಂ ಫಲಂ. ಸೂರ್ಯಸ್ಯ ಮಾಮನ್ಯಸ್ಯ ಮನ್ಯಕೃತೇಭ್ಯಃ ಪಾಪೇಭ್ಯೋ ರಕ್ಷಂತಾಂ ಯದ್ರಾತ್ರೆ ಕಾರ್ಯಸಂ ಮನಸಾ ವಾಚಾ ಸ್ಥಾಭ್ಯಾಂ ಉದರಣೇನ ಹಸ್ತತೆ ಕಿಂಚ ದುರಿತಂ ಮೈಜೋಮಿ ಸ್ವಾಹ. ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ. ನಾರಾಯಣ ಪೂಜಾಂ ಸಮರ್ಪಯಾಮಿ. ಅಚ್ಯುತಾಯೇ ನಮಃ. ಕರ್ಣಪೂಜಾಂ ಸಮರ್ಪಯಾಮಿ. ಸಹಸ್ರಾಕ್ಷಾಯ ನಮಃ. ನೇತ್ರಪೂಜಾಂ ಸಮರ್ಪಯಾಮಿ. ಪರಿಹರಿಸುವುದಾದರೂ ಹೇಗೆ, ಏನು ಮಾಡಬೇಕು ಅಂತ ಚಿಂತೆ ಆಯಿತು ಸೂತ ಪುರಾಣಿಕರು ನಾರದರಿಗೆ. ಆಗ
ನಾನು ಫುಲ್ ಎಲ್ಲ ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಚೋಟಿ ನೋಡಬೇಕು ನೀವು, ಎಷ್ಟು ಚೆನ್ನಾಗಿ ಕಥೆನೆಲ್ಲ ಕೇಳಿಸ್ಕೊಳ್ತಿದೆ ಗೊತ್ತಾ ಅದು.
ಮಾಡಿದ ರಾಜ ಅಂದು ಅವತ್ತಿನ ಆ ರಾಜಕಾಲದಲ್ಲಿ ಮನೆತನದಲ್ಲಿ ಅಲ್ಲಿಯ ಮಂದಿರಗಳನ್ನು
ನಾವೆಲ್ಲರೂ ಹಾಲಲ್ಲಿ ಕುತ್ಕೊಂಡು ಪೂಜೆ ಕೇಳಿಸ್ಕೊಳ್ತಿದ್ವಲ್ಲ, ಕತೆ ಹೇಳ್ತಿರೋದನ್ನು ಸತ್ಯನಾರಾಯಣ ಸ್ವಾಮಿದು, ಅದು ಕೂಡ ಕೇಳಿಸ್ಕೊಳ್ತಾ ಇತ್ತು.
ಪುಷ್ಟಿರಸ್ತು ಶಿವಂ ಮೇ ಅಸ್ತು ಶ್ರೀಮರ್ಚಸ್ಸುಮಾಯುಷ್ಯಮಾರೋಸ್ತು ಶಿರಸಾ ಗೃಹ್ಣಾಮಿ ಶತಮಾನಂ ಭವತಿ ಶತೇಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ. ಆ ಪ್ರಸಾದ ತಗೊಳ್ಬೇಕಾ?
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು, ಚೆನ್ನಾಗಾಯಿತು. ಅದು ದೇವ್ರ ಫೋಟೋ ಇಟ್ಟಿದ್ದಾರೆ. ಈ ಕಡೆ ಸೈಡಲ್ಲೆಲ್ಲ ಈ ರೀತಿ ಮಂಟಪದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ. ಅದರೊಳಗಡೆ ಫೋಟೋ ಇದೆ, ಹಾಗೆ ಕಳಸ ಎಲ್ಲ ಅಲ್ಲೇ ಇದೆ. ಆ ದೊಡ್ಡದು ಲೈಟ್ ಹಾಕಿದಾರಲ್ವ, ಅದಕ್ಕೋಸ್ಕರ ಆ ದೇವ್ರ ಫೋಟೋ ಏನು ಕಾಣಿಸ್ತಾ ಇಲ್ಲ. ಪೂಜೆ ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್.
ಹಾಗೆ ಪೂಜೆಗೆ ಬಂದಿದ್ದರು ಸ್ವಲ್ಪ ಜನ ಗೆಸ್ಟ್ಗಳೆಲ್ಲ. ನಾನು ಆಮೇಲೆ ಅವ್ರನ್ನೆಲ್ಲ ಏನು ತೋರ್ಸೋಕೆ ಹೋಗಿಲ್ಲ. ಒಬ್ಬೊಬ್ಬರಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಬರೋದಿಲ್ಲ. ಅದಕ್ಕೋಸ್ಕರ ಊಟಕ್ಕೂ ಕೂಡ ಎಲ್ಲ ಮಾಡಿಸಿದ್ರು. ಅದನ್ನೆಲ್ಲ ನಾನು ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಯಾಕಂದರೆ ಅವರೆಲ್ಲ ಬಂದಾಗ ಅವ್ರಿಗೆ ಒಬ್ಬೊಬ್ಬರಿಗೆ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಬರೋದಕ್ಕೆ ಇಷ್ಟ ಇರಲ್ಲ. ಅದಕ್ಕೋಸ್ಕರ ನಾನು ಪೂಜೆದಷ್ಟೇ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye bye friends.